ಡಿಸೆಂಬರ್ 3ರಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಗಣಗಾಪುರದಲ್ಲಿ ನಡೆಯಲಿರುವ ದಿವಂಗತ ವಿಠ್ಠಲ ಹೇರೂರ್ ಅವರ ಪುಣ್ಯಸ್ಮರಣಾರ್ಥ ಗಂಗಾ ಆರತಿ ಕಾರ್ಯಕ್ರಮ ಯಶಸ್ವಿಯಾಗಿಸುವಂತೆ ಕೋಲಿ ಸಮಾಜದ ಜಿಲ್ಲಾಧ್ಯಕ್ಷ ರಮೇಶ್ ನಾಟಿಕರ್ ಮನವಿ ಮಾಡಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ನಮ್ಮ ಸಮಾಜದ ದಿಟ್ಟ ಹೋರಾಟಗಾರರಾಗಿದ್ದ ದಿವಂಗತ ವಿಠ್ಠಲ ಹೇರೂರ್ ಅವರು ನಮ್ಮನ ಅಗಲಿ ಹಲವು ವರ್ಷಗಳು ಕಳೆದರು. ಅವರ ಸೇವೆಯನ್ನು ಸಮುದಾಯ ಮರೆಯಲು ಅಸಾಧ್ಯವಾದದ್ದು. ಹೀಗಾಗಿ ಅವರ ಸ್ಮರಣಾರ್ಥ ನಮ್ಮ ಸಮಾಜದ ಮಠಾಧೀಶರ ನೇತೃತ್ವದಲ್ಲಿ ಡಿಸೆಂಬರ್ 3ರಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಗಣಗಾಪುರದಲ್ಲಿ ಪುಣ್ಯಸ್ಮರಣಾರ್ಥ ಗಂಗಾ ಆರತಿ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಅಂದು ನಡೆಯುವ ಕಾರ್ಯಕ್ರಮಕ್ಕೆ ಅನೇಕ ಮಠಾಧೀಶರು, ರಾಜಕೀಯ ನಾಯಕರು, ಸಮುದಾಯ ಹಿರಿಯರು ಭಾಗವಹಿಸಿದ್ದು, ಸಮಾರಂಭಕ್ಕೆ ಸಮಾಜದ ಸರ್ವರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಿಸಬೇಕು ಎಂದು ಮನವಿ ಮಾಡಿದರು.
ಶ್ರೀ ನಮ್ಮ ಕೋಲಿ ಸಮಾಜ, ನಮ್ಮ ನಿಮ್ಮ ಎಲ್ಲರ, ನಮ್ಮ ನಿಮ್ಮ ಕಣ್ಮರೆಯಾದ ಕಣ್ಮಣಿಯ ದಿವಂಗತ ವಿಠ್ಠಲ್ ಹೇರೂರವರ ಬರುವ ಡಿಸೆಂಬರ್ನ 3ನೇ ತಾರೀಕು ಅವರು ಪುಣ್ಯ ಕಾರ್ಯಕ್ರಮ ಆರಾಧನೆ ಇದೆ. ಆ ಕಾರ್ಯಕ್ರಮಕ್ಕೆ ಇಡೀ ನಮ್ಮ ಗುಲ್ಬರ್ಗ ಜಿಲ್ಲಾದ ಎಲ್ಲ ತಾಲೂಕುಗಳು, ನಮ್ಮ ಹಿರಿಯರು, ಅವರು ಗಡಿಯಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲ ನಾಯಕರು ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಹಾಗೂ ಅದೇ 3ನೇ ತಾರೀಕು ದಿವಂಗತ ವಿಠ್ಠಲ್ ಹೇರೂರು ಪುಣ್ಯ ಕಾರ್ಯಕ್ರಮದಾಗ ಕಾಶಿ ಮಾದರಿಯಲ್ಲಿ ಗಂಗಾ ಆರತಿ ಮಹೋತ್ಸವ ಇರೋದ್ರಿಂದ ಆ ಕಾರ್ಯಕ್ರಮಕ್ಕೆ ಇಡೀ ನಮ್ಮ ಕಲಬುರಗಿ ಜಿಲ್ಲೆಯಾದಂಥ ಎಲ್ಲ ತಾಲೂಕು ಹಂಗೆ ಹಳ್ಳಿ ಹಳ್ಳಿಗಳ ಜನ ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಅದೇ ನಮ್ಮ ಸಮಾಜ ಎಲ್ಲದರಲ್ಲಿ ಇದೇ ನಮ್ಮ ಸ್ವಾಮೀಜಿ, ನಮ್ಮ ಗುರುಗಳಾದಂಥ ಶ್ರೀ ರಾಜು ವೇದವ್ಯಾಸ ಮಹಾಗುರುಗಳು, ರಾಜ್ಯಪೀಠದ ಗುರುಗಳು ಹಾಗೂ ನಮ್ಮ ಕೊತ್ತಲಪ್ಪ ಮುತ್ತೆ ತೊಣಸಳಿಯವರು ಅವರ ಗುರುಗಳು, ಇವರ ನೇತೃತ್ವದಲ್ಲಿ ಈ ಕಾಶಿ ಮಾದರಿ ಗಂಗಾ ಆರತಿ ಮಹೋತ್ಸವದ ದಿವಂಗತ ವಿಠ್ಠಲ್ ಹೇರೂರವರ ಪುಣ್ಯ ಆರಾಧನೆಗೆ ನಮ್ಮ ವಿಠ್ಠಲ್ ಹೇರೂರು ಶಕ್ತಿ ಕೇಂದ್ರದಲ್ಲಿ 3ನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಇಡೀ ನಮ್ಮ ಕಲಬುರಗಿ ಜಿಲ್ಲೆಯಾದಂಥ ಎಲ್ಲ ತಾಲೂಕುಗಳು, ಹಳ್ಳಿ ಹಳ್ಳಿಯಿಂದ ಜನ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಈ ಮುಖಾಂತರ ತಮಗೆ ತಿಳಿಸುತ್ತೇನೆ. ಯಾಕಂದರೆ ನಮ್ಮ ಕೂಲಿ ಸಮಾಜಕ್ಕೆ ಬಡದೆಬ್ಬಿಸುವ ಕೆಲಸ ಯಾರಾದರೂ ಮಾಡಿದರೆ ಅದು ನಮ್ಮ ನಿಮ್ಮೆಲ್ಲರ ಕಣ್ಮಣಿಯಾದಂಥ ದಿವಂಗತ ವಿಠ್ಠಲ್ ಹೇರೂರು ಅವರ ಜೀವನವನ್ನು ನಮ್ಮ ಸಮಾಜಕ್ಕೆ ಮುಡುಪಾಗಿ ಇಟ್ಟಿರೋ ಸಲುವಾಗಿ ಅವರಿಗೆ ನಾವು ಪ್ರತಿ ವರ್ಷ ಅಂತ ಈ ವರ್ಷ ಸ್ವಲ್ಪ ಸ್ವಲ್ಪ ಚೇಂಜಸ್ ಅದೇ. ಬರುವ ಮುಂದಿನ ಹಾಗೆ ದಿನಗಳಲ್ಲಿ ವಿಠ್ಠಲ್ ಹೇರೂರು ಕಾರ್ಯಕ್ರಮ ವರ್ಷಕ್ಕೆ ಒಂದು 2-3 ಈ ನಮ್ಮ ಜಿಲ್ಲೆಯಾದಂಥ ರಾಜ್ಯದಲ್ಲಿ ಎಲ್ಲ ಮುಂದಿನ ನಮ್ಮ ಗುರುಗಳಾದ ಅವ್ರ ಮಾರ್ಗದರ್ಶನದಲ್ಲಿ ನಾವು ಅಷ್ಟು ನಮ್ಮ ಕಾರ್ಯಕರ್ತರು ಆಗಲಿ, ನಮ್ಮ ವಿಠ್ಠಲ್ ಹೇರೂರವರ ಅಭಿಮಾನ ಬಳಗದವರು ಹಾಗೂ ದಿವಂಗತ ವಿಠ್ಠಲರವರು ಸೋದರಂತ ನಮ್ಮ ಶ್ರೀ ಗುರುನಾಥ ಅಣ್ಣವರು ಹಾಗೂ ನಮ್ಮ ರಾಜಶೇಖರ್ ಅವರು ಸಹ ಶಿಕ್ಷಕರು ಕೂಡ ಇದಕ್ಕೆ ನಮ್ಮ ಎಲ್ಲರೂ ಬೆಂಬಲ ಕೊಟ್ಟು ಈ ನಮ್ಮ ಕಾರ್ಯಕ್ರಮಕ್ಕೆ, ವಿಠ್ಠಲ ಕಾರ್ಯಕ್ರಮಕ್ಕೆ ಅವರು ಭಾಳ ದಿನ ಹಿಡಿದು ಅದೇ ಅವರ ಇವರಲ್ಲಿ ಅವರು ಶಿಕ್ಷಕರಿದ್ದಾರೆ. ಅವರು ಕೂಡ ನಮ್ಮ ವಿಠ್ಠಲ ಸಲುವಾಗಿ ಹಗಲಿರುಳು ಅವ್ರನ್ನು ದುಡಿದು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡ್ಕೋತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅದೇ ಮಾದರಿಯಲ್ಲಿ ನಮ್ಮ ಕಾಶಿ ಮಾದರಿಯಲ್ಲಿ ಗಂಗಾ ಆರತಿ ಹೊಸದಾಗಿ ನಾವು ಪ್ರಾರಂಭಿಸಿದ್ದೇವೆ. ಆ ಗಂಗಾ ಆರತಿಗೆ ಎಲ್ಲ ಇಡೀ ನಮ್ಮ ಕೋಲಿ ಸಮಾಜದವರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ನನ್ನ ವಿನಂತಿ.
ಕಾರ್ಯಕ್ರಮಕ್ಕೆ ಯಾರು ಬರ್ತಾರೆ ಗೆಸ್ಟ್?
ಈ ಕಾರ್ಯಕ್ರಮಕ್ಕೆ ಗೆಸ್ಟು ನಾವು ಎಲ್ಲರಿಗೂ ಹೇಳಿವ್ರಿ. ಈ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ ಬೊಮ್ಮಾಯಿಯವ್ರಿಗೆ ಹೇಳಿವ್ರಿ. ಹಾಗೂ ನಮ್ಮವರೇ ಮಾಜಿ ಮಂತ್ರಿಗಳಾದಂಥ ಪ್ರಮೋದ್ ಮಧ್ವರಾಜ್ ಅವರು ಹಾಗೂ ಮಾಂಕಾಳೆ ವೈದ್ಯರು ಈ ಸದ್ ಪ್ರೆಸೆಂಟ್ ಇದ್ದಾರೆ. ಹಾಗೆ ನಮ್ಮ ಗುಲ್ಬರ್ಗ ಜಿಲ್ಲೆಯ ನಮ್ಮವರೇ ಆದಂಥ ಹುಟ್ಟು ಹೋರಾಟಗಾರ ನಮ್ಮ ದಿವಂಗತ ವಿಠ್ಠಲ್ ಆದ್ಮೇಲೆ ಇಡೀ ನಮ್ಮ ಸಮಾಜವನ್ನು ಬಡಿದೆಬ್ಬಿಸುವ ಕೆಲಸ ನಮ್ಮವರೇ ಆದಂಥ ಶ್ರೀ ತಿಪ್ಪಣ್ಣ ಕಮಕರವರು MLC ಅವರು ಹಾಗೂ ನಮ್ಮ ಕೋಲಿ ಸಮಾಜದ ರಾಜ್ಯದ ಗೌರವ ಅಧ್ಯಕ್ಷರು ಅವರು ಬರ್ತಾ ಇದ್ದಾರೆ. ಅದರಂತೆ ನಮ್ಮ ಎನ್ ರವಿಕುಮಾರ್ ಸಾಹೇಬರು ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ, ಅವರಿಗೆ ಆಹ್ವಾನಿಸಿದ್ದೇವೆ. ಹಾಗೂ ನಮ್ಮ ಇನ್ನೊಬ್ಬರು MLC ಆದಂಥ ಸೈಬಣ್ಣ ತಳವಾರವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇದೇ ನಮ್ಮ ಮತಕ್ಷೇತ್ರದ afzalpur ಮತಕ್ಷೇತ್ರದ ಶಾಸಕರಾದಂಥ MI Patil ಸಾಹೇಬರು ಬರ್ತಾ ಇದ್ದಾರೆ. ಎಲ್ಲರಿಗೂ ನಾವು ಆಹ್ವಾನ ಕೊಟ್ಟಿವಿ. ಎಲ್ಲ ಜನ ಬಂದು
ಎಷ್ಟು ಜನ ಸೇರ್ಬೋದು ನಮ್ಮ ಕಾರ್ಯಕ್ರಮ?
ಈ ಕಾರ್ಯಕ್ರಮ ಇದು ನಾವು ಸುಮಾರು ಒಂದು 5,000 ಜನ ಸೇರ್ತೇವೆ.
ಸುಮಾರು ಎಷ್ಟು ಗಂಟೆಗಳ ಕಾಲ ನಡೆಯುತ್ತೆ ಈ ಕಾರ್ಯಕ್ರಮ?
ಈ ಕಾರ್ಯಕ್ರಮ ಸುಮಾರು 3 ಗಂಟೆ ಹಿಡಿದು ಸಾಯಂಕಾಲ 8:30, 8, 9ರ ತನಕ ನಡಿಬೋದು.